ಭಾಳ ಮುಖ್ಯವಾಗಿ ನಮ್ಮ ಅಗ್ರಗಣ್ಯ ನಾಯಕರಾದಂಥ ರಾಹುಲ್ ಗಾಂಧಿಯವರು ನಮ್ಮ ದೇಶದ ಸಂವಿಧಾನಿಕ ಹುದ್ದೆಗಳು ಅದು ದುರುಪಯೋಗ ಆದಾಗ ಧ್ವನಿಯುತ್ತಾ ಬಂದಿದ್ದಾರೆ ಅದು ಅನೇಕ ವಿಷಯಗಳನ್ನು ನಾನು ಅದಕ್ಕೆ ತಮಗೆ ಗೊತ್ತಿದೆ ಈಗ ಸಂವಿಧಾನಿಕ ಹುದ್ದೆ ಆದಂಥ ಚುನಾವಣಾ ಆಯೋಗ ಚುನಾವಣಾ ಆಯೋಗ ಮಾಡಿರ್ತಕ್ಕಂಥ ತಪ್ಪುಗಳನ್ನು ಬಹಿರಂಗಪಡಿಸ್ತೇನೆ ಅಂಥೇಳಿ ಬೆಂಗಳೂರಲ್ಲಿ ಬಂದು ಒಂದು ಏನು ಹೇಳಿದ್ದಾರೆ ಆ ಬಾಂಬ್ ಸಿಡಿಸ್ತಾರೆ ಅಂತ ಆ ಬಾಂಬನ್ನು ಸಿಡಿಸಿದ್ದಾರೆ ಒಂದು ಉದಾಹರಣೆಯಾಗಿ ಒಂದು ಕ್ಷೇತ್ರವನ್ನು ಗಮನದಲ್ಲಿಟ್ಟುಕೊಂಡು ಆ ಕ್ಷೇತ್ರದ ಮತದಾರ ಪಟ್ಟಿಯಲ್ಲಿ ಆಗಿರ್ತಕ್ಕಂಥ ಲೋಪ ಇದೊಂದು ಮಾದರಿ ಆ ಲೋಪ ಅದರಲ್ಲಿ ಒಂದು ಮಾದರಿ ಒಂದು ಡೋರ್ ನಂಬರ್ನಲ್ಲಿ ಎಂಬತ್ತು ಹೆಸರುಗಳು ಅದು ವಾಸ ಇಲ್ಲದೇ ಇರತಕ್ಕಂಥ ಒಂದು ಮನೆ ಕೂಡ ಇಂಡಿಯಾ ಟುಡೇ ಅವರು ಸಮೀಕ್ಷೆ ಮಾಡಿರ್ತಕ್ಕಂಥ ಪ್ರಕಾರ ಬಹುಶಃ ಅದರಲ್ಲಿ ಒಂದು ಬರೀ ಒಂದು ಕೊಠಡಿ ಮಾತ್ರ ಇತ್ತು ಅದು ಅದರ ಮಾಲಕರು ಯಾರು ಅಂತ ಹೇಳೋದನ್ನು ಹೇಳಿ ಎಂಬತ್ತು ಇತ್ತು ಅಂತ ಹೇಳಿದನ್ನು ಒಪ್ಪಿಗೆ ಸಿಕ್ಕಿರ್ತಕ್ಕಂಥದ್ದು ಆ ಒಂದು ವಿಚಾರವನ್ನು ಕೂಡ ತಮ್ಮ ಗಮನಕ್ಕೆ ತರ್ತಕ್ಕಂಥದ್ದು ಒಬ್ಬರ ಹೆಸರುಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂಥದ್ದು ಇನ್ನೂ ಅನೇಕ ವಿಷಯಗಳು ಬಹುಶಃ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಿಕ ಹುದ್ದೆಗಳಲ್ಲಿ ಮುಖ್ಯವಾಗಿ ಚುನಾವಣಾ ಪ್ರಕ್ರಿಯೆಗಳಲ್ಲಿ ಪಾರದರ್ಶಕತೆ ಬೇಕು ಅನ್ನುವುದು ತಾವು ಕೂಡ ಒಪ್ತೀರಿ ಅಂತ ನಾನು ಭಾವಿಸ್ತೇನೆ ಆ ಪಾರದರ್ಶಕತೆಯನ್ನು ತರುವಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರು ಹಾಕಿರ್ತಕ್ಕಂಥ ಪ್ರಶ್ನೆಗಳು ಮತ್ತು ಅದಕ್ಕೆ ಅವರು ಕೊಟ್ಟು ಅವರು ಏನು ಬೆಂಗಳೂರಲ್ಲಿ ಅದನ್ನು ಎಕ್ಸ್ಪೋಸ್ ಮಾಡಿದ್ದಾರೆ ಅದು ಈಗ ದೇಶದ ಚರ್ಚೆಯ ಒಂದು ವಿಷಯವಾಗಿದೆ ಅನೇಕ ಬುದ್ಧಿಜೀವಿಗಳು ಮಾತಾಡ್ತಾರೆ ಮಾತಾಡ್ತಕ್ಕ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಅವರವರ ಅಭಿಪ್ರಾಯವನ್ನು ಹೇಳ್ತಾರೆ ಇವತ್ತು ಈ ಮಹಾದೇವಪುರದ ಈ ವಿಷಯವನ್ನು ಇತ್ತಿದಾಗ ಬಿ ಜೆ ಪಿಯವರು ಅವರು ಉತ್ತರ ಕೊಡ್ತಾರೆ ಚುನಾವಣಾ ಆಯೋಗ ಉತ್ತರ ಕೊಡಬೇಕಾದಂಥ ಸಂದರ್ಭದಲ್ಲಿ ಬಿ ಜೆ ಪಿಯವರು ಅವರು ಉತ್ತರ ಕೊಡುವಂಥ ಸ್ಥಿತಿಗೆ ಬಂದು ಲಿಂಬಾವಳಿ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ ಇದು ಏನಾಗಿದೆ ಅಂತಾರೆ ಚುನಾವಣಾ ಆಯೋಗ ತಪ್ಪು ಮಾಡ್ತೇವೆ ಅಂತೇಳಿ ಆಯಿತು ಅವರು ಹೇಳಬೇಕಾಗಿತ್ತು ಮಹಾದೇವಪುರದಲ್ಲಿ ಇಂಥ ಒಂದೇ ಬೂತ್ನಲ್ಲಿ ಒಂದೇ ಡೋರ್ ನಂಬರ್ನಲ್ಲಿ ಇಂಥ ಇಲ್ಲ ಹೇಳಿ ಅವರು ಸಾಬೀತುಪಡಿಸಬೇಕಾಗಿತ್ತು ಇಲ್ಲದ ಮಾತು ಮಾತಾಡ್ತಾ ಕೂತು ಬೇಕಾಗಿತ್ತು ಹೇಳ್ತಾರೆ ಬೇರೆ ಕ್ಷೇತ್ರದಲ್ಲಿ ಕೂಡ ಇಂಥದ್ದಾಗಿದೆ ಅಂತ ಹೇಳ್ತಾರೆ ಬೇರೆ ಕ್ಷೇತ್ರದಲ್ಲಿ ಕೂಡ ಆಗಿದೆ ಅಂತ ಹೇಳುವುದರ ಮೂಲಕ ಇದಕ್ಕೆ ಪುಷ್ಟೀಕರಣ ಕೊಟ್ಟಿರ್ತಕ್ಕಂಥ ಒಂದು ಕೆಲಸವನ್ನು ಕರ್ನಾಟಕ ಬಿ ಜೆ ಪಿ ಮಾಡಿದೆ ಅಂತೇಳಿ ನನ್ನ ನನ್ನ ಅಭಿಪ್ರಾಯ ಆತ ಆದ್ದರಿಂದಾಗಿ ಇದು ಒಂದು ಗಂಭೀರ ವಿಷಯ ಅಂತ ಹೇಳೋದನ್ನ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಕೂಡ ನೀವು ಕೂತಿದೆ ಅಂತ ಹೇಳ್ತಕ್ಕಂಥ ಇವತ್ತು ಚುನಾವಣೆ ಪಾರದರ್ಶಕ ಆಗಬೇಕು ಅನ್ನುವಂಥದ್ದು ಬಗ್ಗೆ ಬಹುಶಃ ನಾವೆಲ್ಲರೂ ಅದಕ್ಕೆ ಸಹಮತ ಇದೆ ನೀವು ನಾವು ಎಲ್ಲರೂ ಸಹಮತ ಇದೆ ಅಂತ ಹೇಳ್ತಕ್ಕಂಥ ವಿಚಾರವನ್ನು ಅದಕ್ಕೆ ಬಹುಶಃ ಈ ಒಂದು ವಿಷಯ ಎತ್ತುವುದರ ಮೂಲಕ ಇವತ್ತು ಬೇರೆ ರಾಜ್ಯಗಳಲ್ಲಿ ಆಗಿರ್ತಕ್ಕಂಥ ಮಹಾರಾಷ್ಟ್ರದಲ್ಲಿ ಲೋಕಸಭಾ ಚುನಾವಣೆಗೂ ವಿಧಾನಸಭಾ ಚುನಾವಣೆಗೂ ಆಗಿರ್ತಕ್ಕಂಥ ಮತದಾರ ಪಟ್ಟಿಯ ವ್ಯತ್ಯಾಸಗಳು ಕೇವಲ ಎರಡು ಮೂರು ತಿಂಗಳ ಅಂತರದಲ್ಲಿ ಆಗಿರ್ತಕ್ಕಂಥ ವಿಚಾರ ಈಗ ಬಿಹಾರ್ನಲ್ಲಿ ನಡೀತಕ್ಕಂಥ ಚುನಾವಣೆಗೆ ಅದಕ್ಕೆ ಆಗಿರ್ತಕ್ಕಂಥ ವಿಚಾರಗಳನ್ನು ಕೂಡ ಗಬಳತ್ಕೊಂಡು ಮುಂದಕ್ಕೆ ಈ ಥರ ಆಗಬಾರ್ದು ನನ್ನ ಒಂದು ಮಾತಿನಲ್ಲಿ ಹೇಳಬೇಕಾದ್ರೆ ಚುನಾವಣಾ ಆಯೋಗದ ಮತದಾರ ಪಟ್ಟಿಯ ಶುದ್ಧೀಕರಣದ ಒಂದು ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿ ಅವರು ಬಹಳ ದೊಡ್ಡ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥ ಅದಕ್ಕೆ ಬಹುಶಃ ಹೊಣೆಗಾರರಾಗಿರ್ತಕ್ಕಂಥ ಯಾರು ಅದನ್ನು ಬಯಸ್ಕೊಳ್ಬೇಕಾಗಿದೆ ಅಂತಕ್ಕಂಥದ್ದು ಕೂಡ ಇವತ್ತು ಅಧಿಕಾರಶಾಹಿಯಲ್ಲಿ ಇರ್ತಕ್ಕಂಥದ್ದು ಇದಕ್ಕೆ ಉತ್ತರವನ್ನು ಕೊಡುವುದಕ್ಕಿಂತ ಮೊದಲಾಗಿ ಬಹುಶಃ ಚುನಾವಣಾ ಆಯೋಗ ಇದಕ್ಕೆ ಉತ್ತರವನ್ನು ಅವರು ಹೇಳಿದ್ದಾರೆ ಹತ್ತು ವರ್ಷದ ಹತ್ತು ವರ್ಷದ ಮತದಾರ ಪಟ್ಟಿಯ ಸಂಪೂರ್ಣವಾದಂತ ನಾವು ಜನತೆಗೆ ಇಡಬೇಕು ಅಂತ ಹೇಳಿದ್ದಾರೆ ಬಹುಶಃ ಮಾತೃಗಾ ಮಾಧ್ಯಮ ಸ್ನೇಹಿತರು ಕೂಡ ನೋಸ್ ಫೋರ್ ನ್ಯೂಸ್ ಅಂತ ಹೇಳ್ತಕ್ಕಂಥ ದೃಷ್ಟಿಯಲ್ಲಿ ಯಾವ ಪ್ರದೇಶದಲ್ಲಿ ಈ ತರ ಆಗತ್ತೆ ಅನ್ನೋದನ್ನು ತಾವು ಗಮನದಲ್ಲಿಟ್ಟುಕೊಂಡು ತಮ್ಮ ಒಂದು ಪ್ರಾರ್ಥನೆ ಕೂಡ ಎಲ್ಲಿ ಆಗತ್ತೆ ಬಹುಶಃ ನಮಗೂ ಜವಾಬ್ದಾರಿ ಇದೆ ಇವತ್ತು ಮತದಾನ ಪಟ್ಟಿ ಶುದ್ಧೀಕರಣ ಮಾಡತಕ್ಕಂಥದ್ದು ಕೆಲಸ ಆಗಬೇಕಾಗಿದೆ ಇವತ್ತು ಬೇರೆ ಬೇರೆ ಸಂವಿಧಾನಿಕ ಸಂಸ್ಥೆಗಳ ದುರುಪಯೋಗ ಯಾವ ರೀತಿ ಆಗಿದೆ ಅನ್ನೋದನ್ನು ನಮಗೆ ಗೊತ್ತಿದೆ ಆದ್ದರಿಂದಾಗಿ ನಾನು ರಾಹುಲ್ ಗಾಂಧಿ ಅವರ ಈ ಒಂದು ಏನು ಪಟ್ಟಿಯ ಪಟ್ಟಿಯಲ್ಲಿ ಆಗಿರ್ತಕ್ಕಂಥ ಲೋಪಶದಗಳನ್ನು ಹೇಳಿದ್ದಾರೆ ಅದಕ್ಕೆ ಸಹ ಮತವನ್ನು ನಾವು ಸಣ್ಣ ಮಟ್ಟಿನಲ್ಲಿ ಈ ಜಿಲ್ಲೆಯ ಒಬ್ಬ ನಾಗರಿಕನಾಗಿ ನಾನು ಇದನ್ನು ಅವರ ಏನು ಬೆಂಬಲಕ್ಕೆ ನಿಲ್ಲಬೇಕಾದ ಅಗತ್ಯ ಇದೆ ಪ್ರತಿಯೊಬ್ಬ ಭಾರತೀಯನು ಕೂಡ ಈ ಒಂದು ಅವರ ಉದ್ದೇಶ ಇಷ್ಟೇ ಚುನಾವಣೆ ಪ್ರಕ್ರಿಯೆ ಪಾರದರ್ಶಕ ಆಗಬೇಕು ಅನೇಕ ವಿಚಾರಗಳು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಪಾರದರ್ಶಕತೆಯ ಕೊರತೆಯನ್ನು ಇವತ್ತು ದೇಶಾದ್ಯಂತ ಕಾಣ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಈ ಮತದಾರ ಪಟ್ಟ ಮತ ಕಲಾವು ತಿಳುವಂಥ ವಾಕ್ಯ ಮತದಲವು ಆಗ್ತಕ್ಕಂಥ ನಿಲ್ಲಿಸಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಬೇಕು ಆ ದೃಷ್ಟಿಯಲ್ಲಿ ನಾನು ಈ ಒಂದು ಜಿಲ್ಲೆಯ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಇದನ್ನು ನಾನು ಬೆಂಬಲಿಸ್ತೀನಿ ನನ್ನ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ ಇತ್ತು ಅಂತ ನನ್ನ ಅಭಿಪ್ರಾಯ ಅದೊಂದು ಇಂಡಿಪೆಂಡೆಂಟ್ ಇವತ್ತು ಅದನ್ನು ಕೂಡ ಏನಾಗಿದೆ

ನೋಡಿ ಮತದಾರ ಪಟ್ಟಿ ಅಂತ ಹೇಳಿದ್ರೆ ಅದು ಒಂದು ಸೂಕ್ಷ್ಮ ವಿಷಯವೇ ಅದನ್ನ ತಪ್ಪು ಮಾಡಬೇಕಾದಂತ ಒಂದು ಪ್ರಕ್ರಿಯೆಯಲ್ಲಿ ಒಬ್ಬ ತೊಡಗಿದಾಗ ಬಹುಶಃ ಅದನ್ನ ಈ ಇದಕ್ಕೆ ತಪ್ಪನ್ನು ಸರಿಪಡಿಸ್ತಕ್ಕಂಥ ಹೊಣೆಗಾರಿಕೆ ಚುನಾವಣಾ ಆಯೋಗಕ್ಕೆ ಇರ್ತಕ್ಕಂಥದ್ದು ಚುನಾವಣೆ ಆಯೋಗ ಒಂದು ಸಂವಿಧಾನಿಕ ಒಂದು ಹುದ್ದೆ ಅದು ಅದಕ್ಕೆ ಚೀಫ್ ಜಸ್ಟಿಸ್ ಅನ್ನು ಹೊರಗಿಂಟೇ ಮಾಡಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಅದು ಯಾಕಂತ ಹೇಳಿದ್ರೆ ಅದನ್ನ ಇಂಥ ತಪ್ಪುಗಳ